ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಜನವರಿಯ ತಿಂಗಳಿನಲ್ಲಿ ಉಂಟಾಗಲಿರುವ ಅತ್ಯಂತ ಮಹತ್ವಪೂರ್ಣ ಗ್ರಹವೊಂದರ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಹೊಸ ವರ್ಷದಲ್ಲಿ ಮೊದಲ ಬಾರಿಗೆ ತನ್ನ ರಾಶಿ ಪರಿವರ್ತನೆಯ ಪ್ರಕ್ರಿಯೆಗೆ ಒಳಗಾಗಲಿರುವ ಈ ಪ್ರಭಾವ ಶಾಲಿ ಗ್ರಹದ ವಿಶೇಷ ಫಲಗಳು ಈಗ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದ ಅನುಸಾರ ಗ್ರಹಗಳ ರಾಶಿ ಪರಿವರ್ತನೆಯ ಪ್ರಭಾವಗಳು ಪ್ರತ್ಯೇಕ ವ್ಯಕ್ತಿಯ ಮೇಲೂ ಮಹತ್ವಪೂರ್ಣ ಪರಿಣಾಮಗಳನ್ನು ಬೀರುತ್ತವೆ. ಅದರಲ್ಲೂ ನವಗ್ರಹಗಳಲ್ಲಿ ಕೆಲ ಪ್ರಮುಖ ಗ್ರಹಗಳ ರಾಶಿ ಪರಿವರ್ತನೆಯು ಹೆಚ್ಚು ಪ್ರಖರವಾಗಿರುತ್ತವೆ. ಹೀಗಿರಬೇಕಾದರೆ ಈಗ ವರ್ಷ 2025ರಲ್ಲಿ ಮೊದಲ ಬಾರಿಗೆ ನವಗ್ರಹಗಳ ಸೇನಾಧಿಪತಿ ಎಂದು ಕರೆಸಿಕೊಳ್ಳುವ ಮಂಗಳದೇವನ ಮಹಾಪರಿವರ್ತನೆ ಉಂಟಾಗಲಿದೆ. ಇಲ್ಲಿ ಮಂಗಳದೇವನು ಪ್ರಸ್ತುತ ವಕ್ರಿಯ ಸ್ಥಿತಿಯಲ್ಲಿ ಅಂದರೆ ಹಿಮ್ಮುಖ ಚಲನೆಯಲ್ಲಿ ಇದ್ದು, ಹೀಗಾಗಿ ಜನವರಿ ತಿಂಗಳಿನ 21ನೇ ತಾರೀಕಿನ ದಿನದಂದು ಮಂಗಳನು ಕರ್ಕ ರಾಶಿಯಿಂದ ನಿರ್ಗಮಿಸಿ ರಾಶಿ ಚಕ್ರದ ತೃತೀಯ ರಾಶಿಯಾಗಿರುವ ಮಿಥುನ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ವಿಶೇಷವೆಂದರೆ ಮಿಥುನ ರಾಶಿಯೂ ಬುಧದೇವನ ಸ್ವಾಮಿತ್ವದ ರಾಶಿಯಾಗಿದ್ದು, ಹೀಗಾಗಿ ಇಲ್ಲಿ ಮಂಗಳನ ಗೋಚರ ಹೆಚ್ಚು ಮಹತ್ವಪೂರ್ಣತೆಯನ್ನ ಹೊಂದಿರಲಿದೆ. ಇಲ್ಲಿ ಕಾಲಪುರುಷ ಕುಂಡಲಿಯಲ್ಲಿ ಉಲ್ಲೇಖಿಸಿರುವಂತೆ ರಾಶಿ ಚಕ್ರದ ಮೂರನೇ ರಾಶಿ ಮತ್ತು ಬುಧದೇವ ದೇವನ ಸ್ವರಾಶಿಯಾಗಿರುವ ಮಿಥುನ ರಾಶಿಯಲ್ಲಿ ವಕ್ರಿ ಮಂಗಳದೇವನು ಆರಾಮದಾಯಕ ಸ್ಥಿತಿಯಲ್ಲಿ ಗೋಚರಿಸುತ್ತಾನೆ. ಹೀಗಾಗಿ ಈ ಅವಧಿಯಲ್ಲಿ ಬಹುತೇಕ ಜಾತಕದವರು ಅತ್ಯುನ್ನತ ಫಲಗಳನ್ನು ಪಡೆದುಕೊಳ್ಳಲು ಶಕ್ತರಾಗುತ್ತಾರೆ. ಮಂಗಳನಿಂದಾಗಿ ವ್ಯಕ್ತಿಗೆ ಜೀವನಶಕ್ತಿ, ಶಾರೀರಿಕ ಬಲ, ಸಹಜಶಕ್ತಿ, ಸಮರ್ಪಣಾ ಭಾವ, ಇಚ್ಛಾಶಕ್ತಿ, ಏನದಾದರೂ ಸಾಧಿಸುವ ಪ್ರೇರಣೆ ಮತ್ತು ಎಂಥದ್ದೇ ಜಟಿಲ ಕಾರ್ಯವಿದ್ದರೂ ಅದನ್ನು ಸಂಪನ್ನಗೊಳಿಸುವ ವಿಶೇಷ ಶಕ್ತಿಯ ಪ್ರಾಪ್ತಿ ಉಂಟಾಗುತ್ತದೆ. ಇಲ್ಲಿ ಯಾವ್ಯಾವಾಗ ಮಂಗಳನು ಮಿಥುನ ರಾಶಿಯಲ್ಲಿ ಗೋಚರಿಸುತ್ತಾನೋ ಆಗ ಬಹುತೇಕ ಜಾತಕದವರಿಗೆ ಮಿಶ್ರ ಫಲಗಳನ್ನು ಪ್ರದಾನ ಮಾಡುತ್ತಾನೆ ಎಂದು ಹೇಳಲಾಗುತ್ತದೆ. ಆದರೂ ಕೆಲಬಾರಿ ಇತರೆ ಗ್ರಹ ನಕ್ಷತ್ರಗಳ ಪೂರಕ ಗೋಚರ ಮಂಗಳನ ಪ್ರಭಾವಗಳನ್ನು ಹೆಚ್ಚು ಸಕಾರಾತ್ಮಕವಾಗಿ ರೂಪಿಸುವುದರ ಮೂಲಕ ಶುಭ ಫಲಗಳಿಗೆ ಕಾರಣವಾಗುತ್ತವೆ. ಹೀಗಾಗಿ ಪ್ರಸ್ತುತ ರಾಶಿ ಚಕ್ರದ ಮೂರನೇ ರಾಶಿಯಾಗಿರುವ ಮಿಥುನ ರಾಶಿಯಲ್ಲಿ ಮಂಗಳ ಗೋಚರ ಅತ್ಯಂತ ಮಹತ್ವಪೂರ್ಣವೆಂಬ ಮಾನ್ಯತೆ ಹೊಂದಿದೆ. ಹಾಗಾದರೆ ಬನ್ನಿ, ಇಲ್ಲಿ ನಾವೀಗ ವಕ್ರಸ್ಥ ಸ್ಥಿತಿಯಲ್ಲಿರುವ ಮಂಗಳ ದೇವನ ಮಿಥುನ ರಾಶಿಯ ಗೋಚರದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರವಾಗಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಮಂಗಳದೇವನು ಷಷ್ಟಮ ಮತ್ತು ದ್ವಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಮಿಥುನ ರಾಶಿಯ ಗೋಚರದ ವೇಳೆಯಲ್ಲಿ ವಕ್ರಿಯ ಮಂಗಳದೇವನು ನಿಮ್ಮದೇ ರಾಶಿಯಲ್ಲಿ ಅಂದರೆ ನಿಮ್ಮ ಪ್ರಥಮ ಭಾವದಲ್ಲಿ ಅತ್ಯಂತ ಸದೃಢವಾಗಿ ಗೋಚರಿಸಲಿದ್ದಾನೆ.
ಇಲ್ಲಿ ನಿಮ್ಮ ಪ್ರಥಮ ಭಾವದಲ್ಲಿ ಗೋಚರಿಸಲಿರುವ ವಕ್ರಿಯ ಮಂಗಳನು ನಿಮ್ಮ ಸ್ವಭಾವದಲ್ಲಿ ಅಮೂಲಾಗ್ರ ಬದಲಾವಣೆಯನ್ನ ಕರುಣಿಸಲಿದ್ದಾನೆ. ಇಲ್ಲಿ ವಕ್ರಿ ಮಂಗಳದೇವನು ಲಗ್ನ ಭಾವದಲ್ಲಿ ಗೋಚರಿಸುತ್ತಲಿರುವುದು ಮಿಥುನ ರಾಶಿಯ ಜಾತಕದವರಿಗೆ ಅನೇಕ ಮಹತ್ವಪೂರ್ಣ ಪರಿಣಾಮಗಳನ್ನು ಕರುಣಿಸುವ ಯೋಗ ನಿರ್ಮಾಣಗೊಳ್ಳಲಿದೆ. ಮೊದಲಿಗೆ ನಿಮ್ಮ ಕಾರ್ಯಕ್ಷೇತ್ರದ ಮೇಲೆ ವಕ್ರಿ ಮಂಗಳನ ವಿಶೇಷ ಶುಭ ಫಲಗಳು ಬಹುವಾಗಿ ಕಂಡುಬರಲಿದೆ. ಇಲ್ಲಿ ನಿಮ್ಮ ಕಾರ್ಯಕ್ಷಮತೆಯಲ್ಲಿ ವಿಶೇಷ ವೃದ್ಧಿ ಕಂಡುಬರಲಿದೆ. ಇಲ್ಲಿ ನೀವು ನಿಮ್ಮ ರಣನೀತಿ ಮತ್ತು ಯೋಜನೆಗಳನ್ನು ಸ್ಪಷ್ಟ ರೂಪದಲ್ಲಿ ಇನ್ನೊಬ್ಬರ ಮುಂದೆ ತೆರೆದಿಡಲು ಸಾಧ್ಯವಾಗುವುದಲ್ಲದೆ, ಇಲ್ಲಿ ನಿಮ್ಮ ಯೋಜನೆಗಳನ್ನು ಸ್ಪಷ್ಟವಾಗಿ ಅವರಿಗೆ ತಿಳಿಸುವಲ್ಲಿಯೂ ಕೂಡ ನೀವು ಸಫಲರಾಗಲಿದ್ದೀರಿ. ಜತೆ ಜತೆಗೆ ಈ ಅವಧಿಯಲ್ಲಿ ನಿಮಗೆ ಕೆಲ ಹೊಸ ಯೋಜನೆಗಳ ಕುರಿತಾಗಿರುವ ಮಾಹಿತಿಯೂ ಕೂಡ ಲಭಿಸಲಿದೆ. ಇಲ್ಲಿ ನಿಮಗೆ ಜ್ಞಾನ ವೃದ್ಧಿಯ ಅವಕಾಶಗಳು ಕೂಡ ಲಭಿಸಲಿದ್ದು, ಈ ಅವಧಿಯಲ್ಲಿ ಅನೇಕ ವಿಷಯಗಳನ್ನು ಕರಗತ ಮಾಡಿಕೊಳ್ಳುವ ಕ್ಷಮತೆಯೂ ಕೂಡ ವಿಕಸಿತಗೊಳ್ಳಲಿದೆ. ಹೀಗಾಗಿ ಇಲ್ಲಿ ಸಹಜವಾಗಿಯೇ ನಿಮ್ಮ ಕಾರ್ಯಸ್ಥಳದಲ್ಲಿ ನಿಮ್ಮ ಮಹತ್ವ ಹೆಚ್ಚಾಗುವಂತೆ ಕಂಡುಬರಲಿದೆ. ಆದಾಗ್ಯೂ ಈ ಅವಧಿಯಲ್ಲಿ ವ್ಯಾಪಾರಿ ಜಾತಕದವರು ಕೊಂಚ ಜಾಗ್ರತೆಯ ಪೂರ್ವಕ ಈ ಸಮಯವನ್ನು ವ್ಯತೀತ ಮಾಡಬೇಕಾಗುವುದು. ಇಲ್ಲಿ ಮಂಗಳನು ನಿಮಗೆ ಬುದ್ಧಿವಂತರನ್ನಾಗಿಸಲಿದ್ದಾನಾದರೂ ನಿಮ್ಮ ಸ್ವಭಾವದಲ್ಲಿ ಉಗ್ರತೆಯನ್ನು ಸಹ ಕರುಣಿಸಲಿದ್ದಾನೆ. ಇದರಿಂದಾಗಿ ಇಲ್ಲಿ ನೀವು ಕೆಲ ಪ್ರಮುಖ ನಿರ್ಧಾರಗಳನ್ನು ತುರಾತುರಿಯಲ್ಲಿ ಕೈಗೊಳ್ಳುವಂತೆಯೂ ಕಂಡುಬರಲಿದ್ದೀರಿ. ಇದು ಭವಿಷ್ಯದಲ್ಲಿ ನಿಮಗೆ ಸಮಸ್ಯೆಗಳನ್ನು ತಂದೊಡ್ಡಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ತುರಾತುರಿಯಲ್ಲಿ ನಿರ್ಧಾರಗಳನ್ನು ಕೈಗೊಳ್ಳದಿರುವುದು ಉತ್ತಮವಾಗಿರಲಿದೆ. ಇದರ ಜೊತೆಗೆ ಈ ವಿಶೇಷ ಅವಧಿಯಲ್ಲಿ ನೀವು ಯಾರನ್ನೂ ಕೂಡ ಕಣ್ಣು ಮುಚ್ಚಿಕೊಂಡು ನಂಬಲು ಹೋಗಬಾರದು. ಇಲ್ಲಿ ನಿಮಗೆ ನಿಮ್ಮವರಿಂದಲೇ ಮೋಸವಾಗಬಹುದಾದ ಸಾಧ್ಯತೆ ಕೂಡ ಇರಲಿದೆ. ಆದಾಗ್ಯೂ ಇಲ್ಲಿ ನೀವು ನಿಮ್ಮ ವಿಶೇಷ ಚತುರತೆಯಿಂದ ನಡೆದುಕೊಳ್ಳಬೇಕಾದ ಅವಶ್ಯತೆಯೂ ಇರಲಿದ್ದು, ಒಂದೊಮ್ಮೆ ಇಲ್ಲಿ ನೀವು ಕೊಂಚ ಹೆಚ್ಚು ಪರಿಶ್ರಮದ ಮೂಲಕ ಮುನ್ನಡೆದರೆ ಖಂಡಿತ ವಿಶೇಷ ಸಫಲತೆಯೂ ಕೂಡ ಲಭಿಸಲಿದೆ. ಅದರಲ್ಲೂ ಇಲ್ಲಿ ನೀವು ಇತರರನ್ನು ಹೇಗೆ ನಿಯಂತ್ರಿಸಬೇಕು ಅನ್ನೋದರ ಕುರಿತಾಗಿಯೂ ವಿಶೇಷ ಅನುಭವ ಹೊಂದುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ವಕ್ರಿಯ ಮಂಗಳದೇವನ ಪರಿಣಾಮಗಳು ಉತ್ತಮವಾಗಿರ ಸಾಬೀತಾಗಲಿವೆ. ಆದರೆ ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಇಚ್ಛಾನುಸಾರ ಫಲಿತಾಂಶ ಹೊಂದಬೇಕಾದರೆ ತಪ್ಪು ಸಂಘದಿಂದ ದೂರವಿರಬೇಕು. ಇಲ್ಲಿ ಉತ್ತಮರ ಜೊತೆಗಿನ ಒಡನಾಟ ನಿಮಗೆ ಹೆಚ್ಚು ಫಲಪ್ರದವಾಗಿ ಸಾಬೀತಾಗಲಿದೆ. ಇಲ್ಲಿ ವಕ್ರಿ ಮಂಗಳದೇವನು ಲಾಭ ಮತ್ತು ಅಭಿಲಾಷೆಯ ಭಾವವಾಗಿರುವ ಏಕಾದಶ ಭಾವದ ಮೇಲೆ ದೃಷ್ಟಿ ನೆಡುವುದರಿಂದಾಗಿ ನಿಮ್ಮ ಖರ್ಚುಗಳಲ್ಲಿ ಕೊಂಚ ವೃದ್ಧಿ ಉಂಟಾಗಬಹುದಾಗಿದೆ. ಮಂಗಳನ ಪ್ರಖರ ಸ್ವಭಾವದಿಂದಾಗಿ ಇಲ್ಲಿ ನೀವು ನಿಮ್ಮ ಅಭಿಲಾಷೆ, ಹವ್ಯಾಸ ಅಥವಾ ಆಸಕ್ತಿಯನ್ನ ಪೂರೈಸಿಕೊಳ್ಳಲು ಅಧಿಕ ಖರ್ಚುಗಳನ್ನು ಮಾಡುವಂತೆ ಕಂಡುಬರಲಿದ್ದು, ಇಲ್ಲಿ ಖರ್ಚುಗಳಿಗೆ ನೀವು ಹಿಂಜರಿಯುವುದಿಲ್ಲ. ಇಲ್ಲಿ ಯಾರೂ ಜೂಜು, ಲಾಟರಿ ಅಥವಾ ಶೇರ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಂತಹ ವಿಷಯದಲ್ಲಿ ಆಸಕ್ತಿ ಹೊಂದಿರುವರೋ ಅವರ ಪಾಲಿಗೆ ಈ ಸಮಯ ಪ್ರತಿಕೂಲವಾಗಿರಲಿದೆ. ಹೀಗಾಗಿ ಇಲ್ಲಿ ನೀವು ಸಮಸ್ಯೆಗೆ ಈಡಾಗಬಾರದು ಎನ್ನುವುದಾದರೆ, ಒತ್ತಡಕ್ಕೆ ಸಿಲುಕಿಕೊಳ್ಳಬಾರದು ಎನ್ನುವುದಾದರೆ ಈ ಎಲ್ಲವುಗಳಿಂದ ದೂರವಿರಬೇಕು. ವಿಶೇಷವಾಗಿ ಇಲ್ಲಿ ಕಾನೂನು ಬಾಹಿರ ಮತ್ತು ಶಾರ್ಟ್ ರೀತಿಯಿಂದ ಹಣ ಗಳಿಸುವ ಕಾರ್ಯಗಳಿಂದಲೂ ದೂರವಿರಬೇಕು. ಇನ್ನು ಮಂಗಳ ದೇವನ ಮಿಥುನ ರಾಶಿಯ ಗೋಚರದ ವೇಳೆಯಲ್ಲಿ ನಿಮ್ಮ ಆಸಕ್ತಿಯು ಅವೈದ್ಯ ಸಂಬಂಧಗಳತ್ತಲೂ ಸೆಳೆಯಲ್ಪಡಬಹುದಾಗಿದೆ. ಈ ಅವಧಿಯಲ್ಲಿ ವಿವಾಹಿತ ಜಾತಕದವರು ಹೆಚ್ಚು ಜಾಗ್ರತೆ ವಹಿಸಬೇಕಿದ್ದು, ಇಲ್ಲಿ ವೈವಾಹಿಕ ಜಾತಕದವರು ತಮ್ಮ ಭಾವನೆಗಳ ಮೇಲೆ ನಿಯಂತ್ರಣವನ್ನು ಖಂಡಿತ ಹೊಂದಿರಬೇಕು. ಒಂದೊಮ್ಮೆ ಇಲ್ಲಿ ನಿಮ್ಮ ಮೇಲೆ ನಿಮಗೆ ಸ್ವಯಂ ನಿಯಂತ್ರಣವಿಲ್ಲದೆ ಹೋದಲ್ಲಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಹುಟ್ಟು ಹಾಕುವುದರ ಜೊತೆಗೆ ನಿಮ್ಮ ನೆಮ್ಮದಿಯೂ ಕೂಡ ಹಾರಿ ಹೋಗಲಿದೆ.
ಪಾರಿವಾರಿಕ ಜೀವನದಲ್ಲಿ ಅಶಾಂತಿಯ ವಾತಾವರಣ ನೆಲೆಗೊಳ್ಳಬಹುದಾಗಿದೆ. ಅದೇ ಇಲ್ಲಿ ನೀವು ನಿಮ್ಮ ಸಂಬಂಧಗಳ ಪ್ರತಿ ಪಾರದರ್ಶಕವಾಗಿದ್ದರೆ ಖಂಡಿತ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಲಿದೆ. ಆದಾಗ್ಯೂ ಈ ಅವಧಿಯಲ್ಲಿ ನಿಮಗೆ ನಿಮ್ಮ ಸಹೋದರ ಸಹೋದರಿಯ ಸಹಕಾರದ ಪ್ರಾಪ್ತಿ ಉಂಟಾಗಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಉತ್ತಮ ಲಾಭ ಲಭಿಸುವ ಯೋಗವಿರಲಿದೆ. ಇನ್ನು ಆರೋಗ್ಯದ ದೃಷ್ಟಿಯಿಂದ ಮಂಗಳನ ಈ ಗೋಚರಾವಧಿಯು ಹೆಚ್ಚು ಕಡಿಮೆ ಉತ್ತಮವಾಗಿಯೇ ಸಾಬೀತಾಗಲಿದೆ. ಆದರೆ ಇಲ್ಲಿ ಯಾರು ಸಮಯ ಸಮಯಕ್ಕೆ ಆಹಾರ ಪಾನೀಯಗಳನ್ನು ಸೇವಿಸುವುದಿಲ್ಲವೋ, ಯಾರು ಆಹಾರ ಪಾನೀಯಗಳ ಕುರಿತಾಗಿ ನಿರ್ಲಕ್ಷ್ಯ ತೋರುತ್ತಾರೋ ಅಂತಹ ಜಾತಕದವರಿಗೆ ಒಂದಿಷ್ಟು ಸಮಸ್ಯೆಗಳು ಬಾಧಿಸುವ ಸಾಧ್ಯತೆಗಳಿರುತ್ತವೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ದಿನಚರಿಯಲ್ಲಿ ಸುಧಾರಣೆ ಮಾಡಿಕೊಳ್ಳುವುದು, ಸಮಯಕ್ಕನುಗುಣವಾಗಿ ಆಹಾರ ಪಾನೀಯಗಳ ಸೇವನೆ ಮಾಡುವುದು ಉತ್ತಮವಾಗಿರಲಿದೆ. ಇನ್ನು ವಕ್ರಿ ಮಂಗಳನ ಈ ವಿಶೇಷ ಗೋಚರದ ವೇಳೆಯಲ್ಲಿ ನಿಮಗೆ ಧರ್ಮ ಕರ್ಮಗಳ ಕುರಿತಾಗಿ ಹೆಚ್ಚು ಆಸಕ್ತಿ ಉಂಟಾಗಲಿದೆ. ಇದರಿಂದಾಗಿ ಇಲ್ಲಿ ನೀವು ಧಾರ್ಮಿಕ ಕಾರ್ಯಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುವಂತೆ ಕಂಡುಬರಲಿದ್ದೀರಿ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿ ಮಾಂಗಲಿಕ ಕಾರ್ಯಕ್ರಮವೊಂದು ಕೂಡ ಆಯೋಜನೆಗೊಳ್ಳಲು ಬಹುದಾಗಿದೆ. ಇದರಿಂದಾಗಿ ಇಲ್ಲಿ ನಿಮ್ಮ ಮನೆಯಲ್ಲಿ ಬಂಧು ಬಾಂಧವರ ಕಲರವ ಕೇಳಿ ಬರಲಿದ್ದು, ಹೀಗಾಗಿ ಇಲ್ಲಿ ನೀವು ಮಾನಸಿಕ ರೂಪದಲ್ಲಿ ಹೆಚ್ಚು ಪ್ರಸನ್ನಚಿತ್ತರಾಗಲಿದ್ದೀರಿ. ಇಲ್ಲಿ ನಿಮ್ಮಲ್ಲಿ ಖಂಡಿತ ವಿಶೇಷ ಪ್ರಖರತೆ ಇರಲಿದ್ದು, ಇದು ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಸಾಕಷ್ಟು ಮಹತ್ವಪೂರ್ಣ ಪಾತ್ರ ನಿರ್ವಹಿಸಲಿದೆ. ಇಲ್ಲಿ ನೀವು ಶತ್ರುಗಳ ಪಾಲಿಗೆ ಹೆಚ್ಚು ಪ್ರಖರವಾಗಿರಲಿದ್ದು, ಹೀಗಾಗಿ ಇಲ್ಲಿ ನಿಮ್ಮ ಶತ್ರುಗಳು ನಿಮ್ಮಿಂದ ಅಂತರ ಕಾಯ್ದುಕೊಳ್ಳಲಿದ್ದಾರೆ. ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ಚತುರತೆ ಮತ್ತು ವೇಗದ ಗತಿಯಿಂದಾಗಿ ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಹಿಂದಿಕ್ಕುವಲ್ಲಿ ಸಫಲರಾಗಲಿದ್ದೀರಿ. ಒಟ್ಟಾರೆಯಾಗಿ ವಕ್ರಿಯ ಮಂಗಳನ ಮಹಾಪರಿವರ್ತನೆಯು ನಿಮ್ಮ ಪಾಲಿಗೆ ಅತ್ಯಧಿಕ ಶುಭ ಫಲಗಳಿಂದ ಕೂಡಿರಲಿದ್ದು, ತಪ್ಪದೇ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಯ ಮಂದಿರದಲ್ಲಿ ಸಿಂಧೂರವನ್ನು ಸಮರ್ಪಿಸುವುದು, ಜತೆಗೆ ಮಂಗಳವಾರದ ದಿನದಂದು ಸಿಹಿ ತಿನಿಸುಗಳನ್ನು ದಾನವಾಗಿ ನೀಡುವುದು ಹೆಚ್ಚು ಉತ್ತಮವಾಗಿ ಸಾಬೀತಾಗಲಿದೆ. ವೀಕ್ಷಕರೇ, ಇದಾಗಿತ್ತು ವಕ್ರಿಯ ಮಂಗಳನ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.